ಭಾಳ ಕೆಟ್ಟ ಹೊಸಾಗ್ಯಾವ, ಸ್ವಲ್ಪ ಏನ್ರಿ ಇದ್ದಂಥದ್ದು ಹಾಕಿಕೊಡು. ಹಾಂ.
ಮನ್ಯಾಗ ಏನೂ ಇಲ್ಲ, ಅಡ್ಗೆ ಮಾಡಂದ್ರೆ ಎಲ್ಲಿದ್ ಮಾಡ್ಬೇಕು ನಾ? ಸಂತಿ ಮಾಡ್ಕೊಂಡ್ ಬಂದಿರಿ?
ಇವತ್ತು ಮಾಲಕ್ ಪಗಾರ ಕೊಟ್ಟಿಲ್ಲ, ನಾಳೆ ಕೊಡ್ತಾನಂತಾನ. ಒಂದು ಕೆಲಸ ಮಾಡ್ತೀನಿ ತಡಿ. ನನ್ನ ಫೋನ್ಪೇದಾಗ ಒಂದು 100 ರೂಪಾಯಿ ಅದಾವ. ನನ್ನ ದೋಸ್ತನ ಕಡೆ ಇನ್ನೊಂದು 100 ಇಸ್ಕೊಂಡ ರೇಷನ್ ತೊಗೊಂಬರ್ತಾನೆ.
ಹಲೋ.
ಏ, ಯಾಕೋ, ಏನಾಗೈತಿ?
ಏನೂ ಇಲ್ಲ. ಈಗ ಯಾಕೆ ಫೋನ್ ಮಾಡಿದಿ?
ಏ, ಸುಮ್ಮನೆ ನಾಟಕ ಮಾಡಬೇಡ. ಬರೀ ನೀನು ಅವಾಜ್ ಕೇಳಿದ್ರೆ ಗೊತ್ತಾಗ್ಲತ್ತೈತೆ ನನಗೆ ನಿನಗೇನೋ ಆಗೈತಿ ಅಂತ ಹೇಳಿ. ಮುಚ್ಕೊಂಡು ಹೇಳ, ಏನಾಗೈತಿ?
ನನ್ನ ಹಣೆಗೂ ಏನೂ ಆಗಿಲ್ಲ.
ಏ, ನಾ ನಿನ್ನ ದೋಸ್ತ ಇದ್ದೀನು, ನಿನ್ನ ಮನಸ್ಸು ನನಗೆ ಗೊತ್ತಿಲ್ಲನ? ಹೇಳು, ಏನಾಗೈತಿ?
ದೋಸ್ತ, ಏನು ಮಾಡ್ಬೇಕಂತೇಳಿ ಒಂದು ತಿಳಿವಲ್ತು. ಮನೆಯವ್ರ ಸಲುವಾಗಿ ಹುಟ್ಟಿದೂರು ಬಿಟ್ಟು ಸಿಟಿಗೆ ಬಂದು ಕೆಲಸ ಮಾಡ್ಬೇಕಂದ್ರೆ ಅದ್ರ ಖರ್ಚ ಇದ್ರ ಖರ್ಚು ಅಂತೇಳಿ ಬಂದದ ಪಗಾರೆಲ್ಲ ಎಲ್ಲಿ ಹೊಂಟದಂತೇಳಿ ಒಂದು ತಿಳಿವಲ್ತು.
ದೋಸ್ತ, ಒಂದು ಮಾತು ಹೇಳ್ತೀನಿ ಕೇಳ. ಅದು ಬೇಕಾದಾಗಲಿ, ಆದ್ರೆ ಸೋಲು ಮಾತ್ರ ಒಟ್ಟು ಒಪ್ಕೊಳಂಗಿಲ್ಲ.